ನಿಮಗೆ ಮರೆಯಕ್ಕಾಗ್ದಿರೋಂಥ ಒಂದು ಸ್ಪೆಷಲ್ ಬರ್ತಡೇ ಅಪ್ಪು ಸರ್ ಅವರು ಈ ಸಂದರ್ಭದಲ್ಲಿ ನೆನ್ಸ್ಕೊಳ್ಳೋದಾದ್ರೆ?
ಅದೇ ಮರೆಯಕ್ಕಾಗ್ದಿರೋ ಅಂತ ಬರ್ತಡೇ ಅಂತಂದ್ರೆ ಅದೇ ಲಾಸ್ಟ್ ಅವಾಗ ಕೋವಿಡ್ ಟೈಮಲ್ಲಿ ಇಲ್ಲಿ ಇದ್ಕೊಂಡು, ಬೆಂಗಳೂರಲ್ಲಿ ಇದ್ಕೊಂಡು ಯಜಮಾನ್ರ ಬರ್ತಡೇ ಮಾಡ್ಕೊಳಕ್ಕಾಗಿಲ್ಲ. ಅದು ಬಿಟ್ರೆ ಆಮೇಲೆ ಪ್ರತಿಯೊಂದು ಬರ್ತಡೇ ನಾನು 2013 ಮಾರ್ಚಿಂದ ಆ ಟೈಮಿಂದನೂ ನಾನು ಈಗ ಲಾಸ್ಟ್ 2021 ಬರ್ಡೇವರೆಗೂ ನಾನು ನನ್ನ ಯಜಮಾನ್ರ ಬರ್ತಡೇಗಳು ನೋಡಿದ್ದೀನಿ. ಏನಂತಂದ್ರೆ ಎಲ್ಲಾ ಬರ್ತ್ಡೇಗೂ ಹೆಂಗಾಗ್ತೈತೆ ಅಂತಂದ್ರೆ ಒಂದು ವರ್ಷಕ್ಕಿಂತ ಒಂದು ವರ್ಷ, ಒಂದು ವರ್ಷಕ್ಕಿಂತ ಒಂದು ವರ್ಷ ಏನಾದ್ರೂ ಒಂದು ಹೊಸತನ, ಏನಾದ್ರೂ ಒಂದು ಇರ್ತಾ ಇತ್ತು. ಟಗರು ತಂದು ಕೊಡೋರು, ಹೊಸಪೇಟೆಯಿಂದ ಟಗರು ತಂದು ಕೊಟ್ರು, ಈ ತರ ಸೈಕಲ್ ತಂದು ಕೊಡೋರು ಬಾಸ್ಗೆ, ಮತ್ತೆ ಸ್ಕೇಟ್ ಬೋರ್ಡ್ ತಂದು ಕೊಟ್ರು, ಏನೆಲ್ಲ ತಂದು ಕೊಡೋರು. ಇದೆಲ್ಲ ಏನಂದ್ರೆ ಒಂಥರ ಸ್ಪೆಷಲ್. ಅದು ಯಾರು ಹೇಳಿರಲ್ಲ, ಅವ್ರಿಗೆ ಮನಸ್ಸಲ್ಲೇ ನಾ ಯಜಮಾನ್ರಿಗೆ ಏನಾದ್ರು ಕೊಡ್ಬೇಕು ಅನ್ನೋ ತರ. ಅವ್ರಿಗೇನು ಗಿಫ್ಟ್ ಕೊಡಕ್ ಆಗಲ್ಲ. ಆದ್ರೂ ಆಮೇಲೆ ನಮ್ಮ ರಾಜಾಜಿನಗರದ ಮುರಳಿ ಪ್ರೋಟೀನ್ ಬಾಕ್ಸ್ ತಂದ್ಬಿಟ್ಟಿದ್ರು ಒಂದ್ಸತಿ ಬರ್ತ್ಡೇಗೆ. ಅದನ್ನ ನೋಡ್ಬಿಟ್ಟು ಬಾಸು ಒಂಥರ ನಗಾಡ್ಕೊಂಡು, "ಏ, ಏನ್ರಿ ಇದು ಪ್ರೋಟೀನ್ ತಂದ್ಕೊಂಡ್ಬಿಟ್ಟಿದ್ರಿ ನನ್ನ ಬರ್ಡೇಗೆ" ಅಂತ ಆ ತರ ಮಾತಾಡೋರು. ಅದಾದ್ಮೇಲೆ ಮೈಸೂರಿಂದ ಬಂಡಿಪಾಳ್ಯ ಮಾರ್ಕೆಟ್ ವೆಂಕಟೇಶ್ ಯಾವತ್ತೂ ಎಲ್ರು ಈ ಹೂವಿನ ಬುಕ್ಕೆಗಳು ಮತ್ತೆ ಹಣ್ಣಿನ ಬುಕ್ಕೆಗಳು ತಂದು ಕೊಟ್ರೆ, ಅವರು ವೆಜಿಟೇಬಲ್ ಮಾರ್ಕೆಟ್ ಅಲ್ಲಿ ವರ್ಕ್ ಮಾಡ್ತಾ ಇದ್ರು. ಹಂಗಾಗಿ ದೊಡ್ಡದಾಗಿ ಬುಟ್ಟಿ ವೆಜಿಟೇಬಲ್ನೇ ಬುಕ್ಕಿ ಮಾಡ್ಕೊಂಡು ತಗೊಂಡ್ಬಂದು ಬಾಸ್ ಮನೆಗೆ ಕೊಟ್ಟಾಗ ಮೇಡಮ್ ಕರೆದ್ಬಿಟ್ಟು ತೋರಿಸಿದ್ರು ಬಾಸ್, ನೋಡಿ ಅಷ್ಟು ತರ ಎಷ್ಟು ಒಂದು ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದಾರೆ ಅಂತ. ಆ ತರ ಒಂದು ಸನ್ನಿವೇಶಗಳು ತುಂಬಾನೇ ಮರೆಯಲಾಗದಂತ ಒಂದು ಸನ್ನಿವೇಶಗಳನ್ನ ತುಂಬಾನೇ ನೋಡಿದ್ದೀನಿ. ಏನಂದ್ರೆ ಅದೇ ನಮಗೊಂದು ಖುಷಿ, ನನ್ಗೇನೇ ಎಷ್ಟೇ ಕಷ್ಟ ಆದ್ರೂ ಒಂದು ಅಭಿಮಾನಿಗಳ ಮಧ್ಯದಲ್ಲಿ ನನಗೆ ಇನ್ನೊಂದೇನ್ ಖುಷಿ ಆಗ್ತೈತೆ ಅಂತಂದ್ರೆ ಯಜಮಾನ್ರ ಮೇಲೆ ಇಟ್ಟಿರೋ ಪ್ರೀತಿ ನೋಡು, ಯಜಮಾನ್ರ ನೋಡೋಕೆ ಎಷ್ಟು ಜನ ಬರ್ತಾರೆ ನೋಡು, ಆ ತರ ಒಂದು ಜೋಶ್ ನನ್ನಲ್ಲಿ ಆಗೋದು, ಒಂಥರ ಹುಮ್ಮಸ್ಸು, ಖುಷಿ. ಆ ನುಗ್ಗು ನುಗ್ಗಲು ನಮ್ಗೆ ಟಯರ್ಡ್ ಆಗಿರೋದು ಅದೆಲ್ಲ. ಆಮೇಲೆ 2 ದಿವಸ ರಜೆ ಕೊಡೋರು ಬಾಸು, ಅಣ್ಣ ನೀವು ರೆಸ್ಟ್ ಮಾಡಿ, ಎಲ್ಲಿ ಪರವಾಗಿಲ್ಲ, ಆರಾಮಾಗಿದ್ದು ಒಂದೆರಡು ದಿವಸ ರೆಸ್ಟ್ ಮಾಡಿ ಬನ್ನಿ ಅನ್ನೋರು. ಅಂತದನ್ನೆಲ್ಲ ಆಲೋಚನೆ ಮಾಡ್ತಾ ಇದ್ರು, ಪ್ರತಿಯೊಬ್ಬರ ಬಗ್ಗೆನೂ ಚಿಂತೆ ಮಾಡ್ತಾ ಇದ್ರು. ಅವ್ರ ತರ ನಮ್ಮ ವಯಸ್ಸಿಗೆ ಅವ್ರ ತರ ಇರೋರ್ನ ಯಾರನ್ನೂ ನೋಡ್ಲಿಲ್ಲ. ಭಗವಂತನ ಆಶೀರ್ವಾದ, ಅವ್ರ ತರ ಅವ್ರನ್ನ ನೋಡೋದಕ್ಕೆ, ಅವ್ರ ಜೊತೆಲಿ ಇರೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ರು ಭಗವಂತ. ಹಂಗಾಗಿ ಅವ್ರು ಬಿಟ್ರೆ ಮತ್ತೆ ಇನ್ನು ನೆಕ್ಸ್ಟ್ ನಮ್ಮ ಜೀವನದಲ್ಲಿ ಇನ್ನು ನಾವು ಇನ್ನು ಚಾನ್ಸೇ ಇಲ್ಲ ಬಿಡು, ಇಲ್ಲ ಇನ್ನು ಆಗೋದಿಲ್ಲ, ಇನ್ನು ಯಾರು ಬರೋದಿಲ್ಲ ಅವ್ರ ತರ. ಅದ್ ಯಾರು ಚಾಲೆಂಜ್ ಹಾಕಿದ್ರು ಕೂಡ ಯಜಮಾನ್ರ ತರ ಯಾರು ಬರೋಕ್ಕಾಗಲ್ಲ, ಅದು ನನಗೆ ಗೊತ್ತು.